ನಮಸ್ಕಾರ ವೀಕ್ಷಕರೇ, SM SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಶ್ರೀ ಬಸವ ಗೋಪಾಲ ನೀಲಮಾಣಿಕ ಮಠ ಬಂಡಿಗಣಿ ಕ್ಷೇತ್ರಕ್ಕೆ ಹೊರಟಿರುವ ದೇವರ ಪಾರ್ಥಿವ ಶರೀರ. ಬೆಳಗಾವಿಯಿಂದ ಹೊರಟಿರುವ ಪಾರ್ಥಿವ ಶರೀರ ರಸ್ತೆಯುದ್ದಕ್ಕೂ ಅಸಂಖ್ಯಾತ ಭಕ್ತರಿಂದ ದರ್ಶನ. ಬಂಡಿಗಣಿ ಮಠಕ್ಕೆ ಹೊರಟಿದೆ ದೇವರ ಪಾರ್ಥಿವ ಶರೀರ. ಕರ್ನಾಟಕ ರಾಜ್ಯ ಸುವರ್ಣ ಮಹೋತ್ಸವ ಪ್ರಶಸ್ತಿ ಗಳಿಸಿದ ದೈವ ಸಾಧಕ, ತ್ರಿವಿಧ ದಾಸೋಹಿ, ದಾಸೋಹ ರತ್ನ ಬಂಡಿಗಣಿ ಅಪ್ಪಾಜಿಯವರ ದರ್ಶನಕ್ಕೆ ಲಕ್ಷಾಂತರ ಭಕ್ತರು ಕಂಬನಿ ಮಿಡಿದಿದ್ದಾರೆ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ SM SUDDI MITRA, Jamkhandi.